ಇವಾಗ ನಾವು ಐದನೇ ಗ್ರಹ ಗುರುಗ್ರಹ gemstone ಬಗ್ಗೆ ಇವತ್ತು ನಾವು ಚರ್ಚೆ ಮಾಡ್ತಾ ಇದ್ದೀವಿ. ನೋಡಿ, ಐದನೇ ಗ್ರಹ ಗುರುಗ್ರಹ ಅಂದರೆ ಆ ಒಂದು ಗುರು ಅಂದರೆ ಒಂದು ಸ್ವಲ್ಪ ಡಿಫ್ರೆಂಟ್ ವೇನಲ್ಲಿ ಆ ಒಂದು ಥಿಂಕಿಂಗ್ ಬರುತ್ತೆ, ಆ ಒಂದು ಡಿಫ್ರೆಂಟ್ ವೇನಲ್ಲಿ ಆ ಒಂದು gemstone ಬರುತ್ತೆ, ಆ ಒಂದು ಡಿಫ್ರೆಂಟ್ ವೇನಲ್ಲಿ ಆ ಒಂದು ಏನು ಹೇಳೋದು ನಾವು ಸೆಮಿ ಪ್ರೀಷಿಯಸ್ gemstone ಬರುತ್ತೆ. ಪ್ರೀಷಿಯಸ್ನಲ್ಲಿನೂ ಕೂಡ ಡಿಫ್ರೆಂಟ್ gemstone ಬರುತ್ತೆ, ಸೆಮಿ ಪ್ರೀಷಿಯಸ್ನಲ್ಲಿನೂ ಕೂಡ ಡಿಫ್ರೆಂಟ್ gemstone ಬರುತ್ತೆ. ಓಕೆನಾ? ಈ ಒಂದು ತುಂಬ high quality gemstone, highest effective gemstone ಯಾವುದಂದರೆ yellow sapphire gemstone ಬರುತ್ತೆ. ಇದು ಬಂದ್ಬಿಟ್ಟು ಗುರುಗ್ರಹ gemstone, yellow sapphire gemstone. ಇದು ಬಂದ್ಬಿಟ್ಟು ಪ್ರೀಷಿಯಸ್ ಕ್ಯಾಟಗಿರಿನಲ್ಲಿ ಈ ಒಂದು gemstone ಬರುತ್ತೆ. ಸೆಮಿ ಪ್ರೀಷಿಯಸ್ ಕ್ಯಾಟಗಿರಿನಲ್ಲಿ ಸಿಟ್ರಿನ್ gemstone ಬರುತ್ತೆ. ಓಕೆನಾ? ಸಿಟ್ರಿನ್ ಅದಾದಮೇಲೆ ಯೆಲ್ಲೋ ಟೋಪಾಸ್ gemstone ಬರುತ್ತೆ, ಅದಾದಮೇಲೆ ಯೆಲ್ಲೋ ಅವೆಂಚರಿ gemstone ಬರುತ್ತೆ, ಅದಾದಮೇಲೆ yellow jade gemstone, yellow jade gemstone ಬರುತ್ತೆ. ಇದು ಐದು gemstone ಸೆಮಿ ಪ್ರೀಷಿಯಸ್ ಕ್ಯಾಟಗರಿನಲ್ಲಿ ಬರುತ್ತೆ. ಪ್ರೀಷಿಯಸ್ ಕ್ಯಾಟಗರಿನಲ್ಲಿ yellow sapphire gemstone, ಕನಕ ಪುಷ್ಪರಾಗ ಕನ್ನಡದಲ್ಲಿ ನಾವು ಹೇಳ್ತೀವಿ, ಕನಕ ಪುಷ್ಪರಾಗ gemstone ಬರುತ್ತೆ. ಓಕೆನಾ? ಪ್ರೀಷಿಯಸ್ನಲ್ಲಿ ಸೆಮಿ yellow sapphire ಬರುತ್ತೆ, ಸೆಮಿ ಪ್ರೀಷಿಯಸ್ನಲ್ಲಿ ಇದು ಐದು gemstone ಬರುತ್ತೆ. ನಾವು ಐಡೆಂಟಿಫೈ ಹೆಂಗೆ ಮಾಡಬೇಕು ಸರ್ಟಿಫಿಕೇಟ್ ಮೂಲಕ, ಅದು ಒಂದು ನಾವು ನೋಡೋಣ. ಫಸ್ಟ್ ಒನ್ is hardness ಮೂಲಕ ನಾವು ಆ ಒಂದು ಜೆಮ್ಸ್ಟೋನ್ದು ಐಡೆಂಟಿಫೈ ಮಾಡ್ಬೋದು. ಸೆಕೆಂಡ್ ಒನ್ ಯಾವುದಂದರೆ ಸ್ಪೆಸಿಫಿಕ್ ಗ್ರಾವಿಟಿ, ಥರ್ಡ್ ಒನ್ ಯಾವುದಂದರೆ hardness as well as reflective index. ಇದು ತ್ರೀ ಥಿಂಗ್ಸಿಂದ ನಾವು ಐಡೆಂಟಿಫೈ ಮಾಡ್ಬೋದು. ಹಾರ್ಡ್ನೆಸ್ ಹೆಂಗಂದರೆ 9 ಇರಬೇಕು ಆ ಒಂದು yellow sapphire hardness. Yellow sapphire identify ಹೆಂಗೆ ಮಾಡಬೇಕಂದ್ರೆ ಆ ಒಂದು ಹಾರ್ಡ್ನೆಸ್ 9 ಇರಬೇಕು yellow sapphire hardness. Specific gravity ಬಂದುಬಿಟ್ಟು 4 ಇರಬೇಕು, 4 ಸ್ಪೆಸಿಫಿಕ್ ಗ್ರಾವಿಟಿ ಇರಬೇಕು. ನಾವು ಮಿಷಿನಲ್ಲಿ ಚೆಕ್ ಮಾಡಿದ ತಕ್ಷಣ ಆ ಒಂದು ಸ್ಪೆಸಿಫಿಕ್ ಗ್ರಾವಿಟಿ 4 ಬರಬೇಕು. ಅದಾದಮೇಲೆ ರಿಫ್ಲೆಕ್ಟಿವ್ ಇಂಡೆಕ್ಸ್ ನಾವು ಹೇಳ್ತೀವಿ. ರಿಫ್ಲೆಕ್ಟಿವ್ ಇಂಡೆಕ್ಸ್ ಯೆಲ್ಲೋ ಸಫೈರ್ದು 1.76 to 1.77 ಇರಬೇಕು. ಈ ತ್ರೀ ಥಿಂಗ್ಸ್ ಒಂದು ಸರ್ಟಿಫಿಕೇಟಲ್ಲಿ ಮೆನ್ಷನ್ ಇದೆ ಅಂದರೆ ಆ ಒಂದು ಸರ್ಟಿಫಿಕೇಟ್ 100% ಒರಿಜಿನಲ್ ಇರೋದು, ಓಕೆನಾ, ನ್ಯಾಚುರಲ್ ಇರೋದು. ಅದಾದಮೇಲೆ ನಾವು ನ್ಯಾಚುರಲಾಗಿ ಹೇಗೆ ನಾವು ಐಡೆಂಟಿಫೈ ಮಾಡಬೇಕಂದ್ರೆ ಫಸ್ಟ್ ಒನ್ ಏನಂದರೆ ಒಳಗಡೆ ಇನ್ಕ್ಲೂಷನ್ಸ್ ನಾವು ನೋಡಬೇಕು. ಒಳಗಡೆ ಇನ್ಕ್ಲೂಷನ್ಸ್ನಲ್ಲಿ ಏನಾದರೂ ಒಂದು ಕಲರ್ ಸ್ಪ್ಲಿಟ್ ಇದೆ. ಇವಾಗ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ನಾನು ಏನು ಹೇಳ್ತೀನಿ ಅಂದರೆ ಯೆಲ್ಲೋ ಸಫೈರ್ನಲ್ಲಿ ಡೂಪ್ಲಿಕೇಟ್ yellow sapphire ಬರ್ತಾ ಇದೆ, ಪ್ಲಸ್ ಹೀಟೆಡ್ yellow sapphire ಬರ್ತಾ ಇದೆ, ಕೆಮಿಕಲ್ ಟ್ರೀಟೆಡ್ yellow sapphire ಬರ್ತಾ ಇದೆ, ಕಲರ್ ಟ್ರೀಟೆಡ್ yellow sapphire ಬರ್ತಾ ಇದೆ. ಯೆಲ್ಲೋ ಸಫೈರ್ನಲ್ಲಿ ತುಂಬ ಬೇರೆ ಬೇರೆ ಹ್ಯೂಮನ್ ಮೇಡ್ gemstone ಬರ್ತಾ ಇದೆ, ತುಂಬ ಮೋಸ ಆಗ್ತಾ ಇದೆ. ಈ ಒಂದು yellow sapphire ಅಂದ್ರೂ ಕೂಡ ಒಂದು ಮೋಸ ಮಾಡ್ತಾ ಇದ್ದಾರೆ, ಎಲ್ಲ ಕಡೆಯೂ ಮೋಸ ಮಾಡ್ತಾ ಇದ್ದಾರೆ. ಕಲರ್ ಟ್ರೀಟೆಡ್ yellow sapphire ಕೊಡ್ತಾ ಇದ್ದಾರೆ, ಹೀಟೆಡ್ yellow sapphire ಕೊಡ್ತಾ ಇದ್ದಾರೆ. ಸೊ ನಾವು ಹೇಗೆ ಐಡೆಂಟಿಫೈ ಮಾಡಬೇಕಂದ್ರೆ ಆ ಒಂದು ಸರ್ಟಿಫಿಕೇಟ್ನಲ್ಲಿ ಕೆಳಗಡೆ ಕಮೆಂಟ್ ಇರುತ್ತೆ, ಆ ಒಂದು ಕಮೆಂಟ್ನಲ್ಲಿ ನ್ಯಾಚುರಲ್ ಇನ್ಕ್ಲೂಷನ್ ಫೌಂಡ್ ಇದೆ ಅಂದರೆ ಆ ಒಂದು gemstone 100% ನ್ಯಾಚುರಲ್ ಇರೋದು. ಆ ಒಂದು ಜೆಮ್ಸ್ಟೋನ್ಗೆ ಏನು ಟ್ರೀಟ್ಮೆಂಟ್ ಮಾಡಿಲ್ಲ, ಕಲರ್ ಟ್ರೀಟೆಡ್ ಮಾಡಿಲ್ಲ, ಯಾವುದೇ ಥರ ಹೀಟೆಡ್ ಟ್ರೀಟ್ಮೆಂಟ್ ಮಾಡಿಲ್ಲ. ಸೊ ನಾವು ಏನು ನೋಡ್ತೀವಿ ಅಂದರೆ ಆ ಒಂದು gemstone ಹೀಟೆಡ್ ಇದೆ ಅಲ್ಲ, ಆ ಒಂದು ಹೇಗೆ ಡಿಫ್ರೆನ್ಷಿಯೇಟ್ ಮಾಡಬೇಕಂದ್ರೆ ಹೀಟೆಡ್ ಇದೆ ಅಂದರೆ ಆ ಒಂದು gemstone ಒಳಗಡೆ ಬಬಲ್ಸ್ ಇರುತ್ತೆ, ಓಕೆನಾ? ಟೈನಿ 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 ಬಬಲ್ಸ್ ಇರುತ್ತೆ. ನಾವು ಲೂಬ್ನಲ್ಲಿ ಆ ಒಂದು ಟೈನಿ ಟೈನಿ ಬಬಲ್ಸ್ ಐಡೆಂಟಿಫೈ ಮಾಡ್ಬೋದು. ಸೆಕೆಂಡ್ ಒಂದು ಕಲರ್ ಟ್ರೀಟೆಡ್ ಮಾಡ್ತಾರೆ ಆ ಒಂದು ಜೆಮ್ಸ್ಟೋನ್ಗೆ. ಕಲರ್ ಟ್ರೀಟೆಡ್ ಮಾಡೋ ಟೈಮ್ನಲ್ಲಿ ನಾವು ಏನು ನೋಡ್ತೀವಿ, ಕಲರ್ ಸ್ಪ್ಲಿಟ್ ಇರುತ್ತೆ, ಒಂದು ಕಡೆ ಯೆಲ್ಲೋಯಿಶ್ ಇರುತ್ತೆ, ಒಂದು ಕಡೆ ವೈಟ್ ವೈಟ್ ಕಲರ್ ಇರುತ್ತೆ. ಸೊ ಕಲರ್ 2 2 3 3 ಕಲರ್ಸ್ ಹೊರಗಡೆ ಇದೆ ಅಂದರೆ ಅದು ಬಂದುಬಿಟ್ಟು ಕಲರ್ ಟ್ರೀಟೆಡ್ gemstone ಇದು, ಓಕೆನಾ? ಸೊ ಅಲ್ಲಿ ನಾವು ಐಡೆಂಟಿಫೈ ಮಾಡ್ಬೋದು. ಥರ್ಡ್ ಒನ್ ಏನಂದರೆ ಕ್ಲಾರಿಟಿ, ಹೊರಗಡೆ ಕ್ಲಾರಿಟಿ ಆ್ಯಂಡ್ ಕಟ್ಟಿಂಗ್ನಲ್ಲಿಯೂ ಕೂಡ ಆ ಒಂದು gemstone ಐಡೆಂಟಿಫೈ ಮಾಡ್ಬೋದು. ಫೋರ್ತ್ ಒನ್ ಏನಂದರೆ ಹೊರಗಡೆದು ಇನ್ಕ್ಲೂಷನ್ಸ್ ಲೈನ್ ಒನ್ ಬರುತ್ತೆ. ಆ ಒಂದು ಇನ್ಕ್ಲೂಷನ್ಸ್ನಲ್ಲಿ ಅಥವಾ ಇನ್ಕ್ಲೂಷನ್ಸ್ ತುಂಬ ಲೈಟ್ ಕಲರ್ನಲ್ಲಿ ಇದೆ ಅಥವಾ ತುಂಬ ಅಂದರೆ ತುಂಬ ಡಾರ್ಕ್ ಕಲರ್ನಲ್ಲಿದೆ, ಇನ್ಕ್ಲೂಷನ್ಸ್ ನೋಡೋದು ನಾವು ಐಡೆಂಟಿಫೈ ಮಾಡ್ಬೋದು, ಓಕೆನಾ? ಸೊ ನೋಡಿದ ತಕ್ಷಣ ನಾವು ಆ ಒಂದು gemstone ತುಂಬ ಬ್ರಿಲಿಯಂಟ್ ಇದೆ ಅಂದರೆ, ತುಂಬ ಸ್ಪಾರ್ಕಲ್ ಆಗ್ತಾ ಇದೆ ಅಂದರೆ ಆ ಒಂದು gemstone ಡೂಪ್ಲಿಕೇಟ್ ಇರುತ್ತೆ. ಒಳಗಡೆ ಏನಾದರೂ ಬಬಲ್ಸ್ ಇದೆ, ಕಲರ್ ಸ್ಪ್ಲಿಟ್ ಇದೆ ಅಂದರೆ ಆ ಒಂದು gemstone ಟ್ರೀಟೆಡ್, ಹ್ಯೂಮನ್ಲಿ ಟ್ರೀಟೆಡ್ ಇರೋದು ಆ ಒಂದು gemstone ನಮಗೆ ಗೊತ್ತಾಗ್ಬಿಡುತ್ತೆ. ಸೊ ಆ ಒಂದು gemstone ಕ್ವಾಲಿಟಿ ಹೆಂಗೆ ಐಡೆಂಟಿಫೈ ಮಾಡಬೇಕು ಅದನ್ನು ನಾವು ನೋಡೋಣ. ಕ್ವಾಲಿಟಿಗೆ ನಾವು 4C formula use ಮಾಡ್ತೀವಿ. ಅದೇನಂದರೆ cut, colour, clarity and weight. ಈ 4C ಫಾರ್ಮುಲಾನಲ್ಲಿ ನಾವು ಐಡೆಂಟಿಫೈ ಮಾಡ್ಬೋದು. ಫಸ್ಟ್ ಒನ್ is cutting. ಆ ಒಂದು ಜೆಮ್ಸ್ಟೋನ್ದು ಕಟ್ಟಿಂಗ್ ಎಷ್ಟು ಚೆನ್ನಾಗಿದೆ, ಎಷ್ಟು ಬ್ಯೂಟಿಫುಲ್ ಇರುತ್ತೆ ಆ ಒಂದು ಜೆಮ್ಸ್ಟೋನ್ದು ಕಟ್ಟಿಂಗ್, ಏನಿರುತ್ತೆ ಆ ಒಂದು ಜೆಮ್ಸ್ಟೋನ್ದು ಮೇಲೆ ಸ್ಟ್ರಕ್ಚರ್, ಕೆಳಗಡೆದು ಸ್ಟ್ರಕ್ಚರ್ ನಾವು ಏನು ಹೇಳ್ತೀವಿ, ತುಂಬ ಓವಲ್ ಶೇಪ್ನಲ್ಲಿದೆ ಅಂದರೆ ಅನ್ಶೇಪ್ ಇರಬಾರ್ದು, ಮೇಲೆ ತುಂಬ ಫ್ಲ್ಯಾಟ್ ಶೇಪ್ ಇರಬೇಕು, ಒಂದೇ ಲೆವೆಲ್ನಲ್ಲಿ ಇರಬೇಕು. ಹಿಂದೆ ನಾವು ಏನು ಹೇಳ್ತೀವಿ, ಯು ಶೇಪ್ನಲ್ಲಿ ಇರಬೇಕು. ಒಂದೊಂದು ಸತಿ gemstone ಈ ಥರ ಹಾಫ್ ಯೂನಲ್ಲಿ ಇರುತ್ತೆ, ಫುಲ್ ವಿ ಶೇಪ್ನಲ್ಲಿ ಇರುತ್ತೆ, ಒಂದೊಂದು ಸತಿ ಅನ್ಕಟ್ ಇರುತ್ತೆ ಒಂದು gemstone. ತುಂಬ ಯು ಶೇಪ್, ಪರ್ಫೆಕ್ಟ್ ಶೇಪ್ನಲ್ಲಿ ಹಿಂದೆ ಕಟ್ಟಿಂಗ್ ಇರಬೇಕು ಆ ಒಂದು ಜೆಮ್ಸ್ಟೋನ್ದು, ಓಕೆನಾ? ಸೊ ಕಟ್ಟಿಂಗ್ ತುಂಬ ಇಂಪಾರ್ಟೆಂಟ್ ಇರುತ್ತೆ. ಸೆಕೆಂಡ್ ಒನ್ is colour. ಕಲರ್ನಲ್ಲಿ ನಾವು ಕೂಡ ಆ ಒಂದು ಜೆಮ್ಸ್ಟೋನ್ ಐಡೆಂಟಿಫೈ ಮಾಡ್ಬೋದು. ಪ್ಲಸ್ ಕಲರ್ನಲ್ಲಿ ಕ್ವಾಲಿಟಿ ಹೆಂಗಿದೆ ಆ ಒಂದು ಜೆಮ್ಸ್ಟೋನ್ದು ಐಡೆಂಟಿಫೈ ನಾವು ಮಾಡ್ಬೋದು. ಫಸ್ಟ್ ಒನ್ is ಆ ಒಂದು ಕಲರ್ದು ನಾವು ಕ್ಲಾರಿಟಿ ಪ್ಲಸ್ ಕ್ವಾಲಿಟಿ ಹೆಂಗಿದೆ ಅದನ್ನು ನಾವು ನೋಡೋಣ. ಎಷ್ಟು ಯೆಲ್ಲೋಯಿಶ್ ಕಲರ್ನಲ್ಲಿ ಇರುತ್ತೆ ಅಷ್ಟು ತುಂಬ ಹೈ ಕ್ವಾಲಿಟಿ ಇರುತ್ತೆ ಆ ಒಂದು gemstone, ಓಕೆನಾ? ಯೆಲ್ಲೋಯಿಶ್ ಅಂದರೆ ತುಂಬ ಯೆಲ್ಲೋ ಅಲ್ಲ, ಲೆಮನ್ ಯೆಲ್ಲೋ ಕಲರ್ ನಾವು ಹೇಳ್ತೀವಿ, ಸ್ವಲ್ಪ ಹಲ್ದಿ ಕಲರ್, ಓಕೆನಾ? ಹಲ್ದಿ ಕಲರ್ನಲ್ಲಿಯೂ ಕೂಡ ಆ ಒಂದು gemstone ತುಂಬ ಚೆನ್ನಾಗಿರುತ್ತೆ. ತುಂಬ light colour, green colour, greyish colour ಆ ಥರ ಇದೆ ಅಂದರೆ ತುಂಬ ಲೋ ಕ್ವಾಲಿಟಿ gemstone. ಹಲ್ದಿ ಕಲರ್ ತುಂಬ ಹೈ ಬ್ಯೂಟಿಫುಲ್ ಕಲರ್ ಇದೆ ಅಂದರೆ ಆ ಒಂದು gemstone ಆ ಒಂದು ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ. ಥರ್ಡ್ ಒನ್ ನಾವು ಏನು ನೋಡ್ತೀವಿ ಅಂದರೆ ಅದರದ್ದು ಕ್ಲಾರಿಟಿ ನಾವು ನೋಡೋಣ. ಕ್ಲಾರಿಟಿ ಅಂದರೆ ಒಳಗಡೆ ಏನೇನು ಇನ್ಕ್ಲೂಷನ್ಸ್ ಇದೆ, ಒಳಗಡೆ ಏನಾದರೂ ಒಂದು ಬ್ಲ್ಯಾಕ್ ಡಾಟ್ಸ್ ಇದೆ ಅಥವಾ ಲೈನ್ಸ್ ಇದೆ ಅಥವಾ ಸ್ಕ್ರ್ಯಾಚಸ್ ಇದೆ ಅಥವಾ ಬ್ರೋಕನ್ ಇನ್ಕ್ಲೂಷನ್ಸ್ ಇದೆ ಅಥವಾ ಏನೋ ಒಂದು ಟೇರ್ ಇನ್ಕ್ಲೂಷನ್ಸ್ ಇದೆ ಅಥವಾ ಬ್ಲ್ಯಾಕ್ ಕಲರ್ ಸ್ಕ್ರ್ಯಾಚಸ್ ಇದೆ, ಅದೆಲ್ಲ ಇನ್ಕ್ಲೂಷನ್ಸ್ ಇದೆ ಅಂದರೆ ಆ ಒಂದು ಕ್ವಾಲಿಟಿ ಲೋ ಕ್ವಾಲಿಟಿ. ಎಷ್ಟು ಟ್ರಾನ್ಸ್ಪೆರೆಂಟ್ ಇರುತ್ತೆ ಆ ಒಂದು ಪೀಸ್ ಅಷ್ಟು ಹೈ ಕ್ವಾಲಿಟಿ. ನಾವು ನೋಡೋಣ ನೋಡಿ, ಈ ಒಂದು ಇದು ಬಂದುಬಿಟ್ಟು ತುಂಬ ಹೈ ಕ್ವಾಲಿಟಿ yellow sapphire ಇದು ನೀವು ನೋಡ್ಬೋದು, ತುಂಬ ಹೈ ಕ್ವಾಲಿಟಿ ಇದೆ. ಇದು ಬಂದುಬಿಟ್ಟು ಕಲರ್ ತುಂಬ ಚೆನ್ನಾಗಿದೆ, ಕ್ಲಾರಿಟಿ ತುಂಬ ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ. ಈ ಯೆಲ್ಲೋ ಸಫೈರ್ನಲ್ಲಿ ಬ್ರೈಟ್ನೆಸ್ ತುಂಬ ಹೈ ಇದೆ. ಬ್ರೈಟ್ನೆಸ್, ಆ ಒಂದು ಲಸ್ಟರ್, ಆ ಒಂದು ಫ್ರೀಕ್ವೆನ್ಸಿ ನಾವು ಹೇಳ್ತೀವಿ, ಒಂದು ಲಸ್ಟರ್ ತುಂಬ ಅಂದರೆ ತುಂಬ ಹೈ ಇದೆ. ಸ್ವಲ್ಪ ಪಳ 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 ಥರ ಕಾಣಿಸ್ತಾ ಇದೆ. ಈ ಒಂದು gemstone ಅಂದರೆ ತುಂಬ ಹೈಫೈ ಇದೆ ಈ ಒಂದು gemstone. ಈ ಥರ gemstone ನೀವು ಐಡೆಂಟಿಫೈ ಮಾಡಬೇಕು. ಎಷ್ಟು ಕ್ಲಾರಿಟಿ ತುಂಬ ಚೆನ್ನಾಗಿರುತ್ತೆ, ಎಷ್ಟು ಟ್ರಾನ್ಸ್ಪರೆನ್ಸಿ ಇರುತ್ತೆ, ಅಷ್ಟು ಹೈ ಕ್ವಾಲಿಟಿ ಇರುತ್ತೆ. ನಮ್ಗೆ ಏನು ಗೊತ್ತಾಯಿತು, ಕಲರ್ನಲ್ಲಿ ನಾವು ಕ್ಲಾರಿಟಿ ನೋಡ್ಬೋದು, ಕ್ವಾಲಿಟಿ ನೋಡ್ಬೋದು. ಸೆಕೆಂಡ್ ಒನ್ is ಹೊರಗಡೆ ಇನ್ಕ್ಲೂಷನ್ಸ್ನಲ್ಲಿ ನಾವು ಕೂಡ ಆ ಒಂದು ಕ್ವಾಲಿಟಿ ನೋಡ್ಬೋದು. ಸೊ ಇದು ಆಯ್ಕೆ ಹೆಂಗೆ ಮಾಡಬೇಕು, ಪ್ಲಸ್ ಕ್ವಾಲಿಟಿ ಯಾವ ಥರ ಕ್ವಾಲಿಟಿ ನಾವು ತೊಗೊಳ್ಬೇಕು, ಇದು ನಮಗೆ ಗೊತ್ತಾಯಿತು. ಥರ್ಡ್ ಒನ್ ನಾವು ಏನು ನೋಡೋಣ, ಅದು ಹೆಲ್ತ್ ಬೆನಿಫಿಟ್ಸ್ ಏನಿರುತ್ತೆ, ಓಕೆನಾ. ಹೆಲ್ತ್ ಬೆನಿಫಿಟ್ಸ್ ನಾವು ನೋಡೋಣ. ಫಸ್ಟ್ ಒನ್ is ಕಿಡ್ನಿಗೆ ಕಾರಕ ಇರೋದು ಗುರು, ಓಕೆನಾ. ಕಿಡ್ನಿ ರಿಲೇಟೆಡ್ ಪ್ರಾಬ್ಲಮ್ಗೆ ಎಷ್ಟೋ ಕಸ್ಟಮರ್ಸ್ಗೆ, ಎಷ್ಟೋ ಜನಕ್ಕೆ ಕಿಡ್ನಿನಲ್ಲಿ ಸ್ಟೋನ್ ಬಂದ್ಬಿಡುತ್ತೆ, ಕಿಡ್ನಿ ಸ್ಟೋನ್ ಅಥವಾ ಕಿಡ್ನಿನಲ್ಲಿ ಪ್ರೋಟೀನ್ ಲೀಕ್ ಆಗ್ತಾ ಇರುತ್ತೆ, ಓಕೆನಾ. ಅಥವಾ ಕಿಡ್ನಿನಲ್ಲಿ ಸಮಥಿಂಗ್ ಡ್ಯಾಮೇಜ್ ಆಗಿರುತ್ತೆ. ಎಷ್ಟೋ ಜನ ಟ್ಯಾಬ್ಲೆಟ್ಸ್ ಕುಡಿ ಕುಡಿ ಕುಡಿ, so their kidney will be one kidney will be ಅಥವಾ two kidney will be damage. So kidney related ಪ್ರಾಬ್ಲಮ್ಸ್ಗೆ ಈ ಒಂದು gemstone ತುಂಬ ವರ್ಕ್ ಆಗುತ್ತೆ, ಓಕೆನಾ. ಸೆಕೆಂಡ್ ಒನ್ ಯಾವುದು ಅಂದರೆ ನಾವು ಹೇಳ್ತೀವಿ ಲಿವರ್ನಲ್ಲಿ ಏನಾದರೂ ಒಂದು ಡ್ಯಾಮೇಜ್ ಇದೆ ಅಂದರೆ, ಲಿವರ್ ರಿಲೇಟೆಡ್ ಪ್ರಾಬ್ಲಮ್ಸ್ ಇದೆ ಅಂದರೆ ಈ ಒಂದು gemstone ತುಂಬ ವರ್ಕ್ ಆಗುತ್ತೆ. ಫಸ್ಟ್ ಒನ್ is kidney, ಅದಾದಮೇಲೆ ಲಿವರ್. ಈ ಎರಡು ಪ್ರಾಬ್ಲಮ್ಸ್ಗೆ ಈ ಒಂದು gemstone ತುಂಬ ವರ್ಕ್ ಆಗುತ್ತೆ. ಬೇರೆ ಬೇರೆ gemstones ತುಂಬ ಬೇರೆ ಬೇರೆ ಪಾರ್ಟ್ಸ್ಗೂ ಈ ಒಂದು gemstone ತುಂಬ ವರ್ಕ್ ಆಗುತ್ತೆ. ಬಟ್ ಇದು ಬಂದುಬಿಟ್ಟು ಟೂ ಮೇಜರ್ ಪ್ರಾಬ್ಲಮ್ಸ್ಗೆ ಈ ಒಂದು gemstone ವರ್ಕ್ ಆಗುತ್ತೆ. ನಾವು ಬೆನಿಫಿಟ್ಸ್ ನೋಡೋಣ. ಈ ಒಂದು ಬೆನಿಫಿಟ್ಸ್ ನಮಗೆ ಏನೇನು ಸಿಗುತ್ತೆ. ಫಸ್ಟ್ ಒನ್ is ಇದು ಬಂದುಬಿಟ್ಟು ಗುರುಗ್ರಹ gemstone. ಗುರುಗ್ರಹ ಅಂದರೆ will see about bussiness ನಲ್ಲಿ ಕಮ್ಯುನಿಕೇಷನ್ ಸ್ಕಿಲ್ಸ್ ನಾವು ನೋಡ್ತೀವಿ. bussiness ನಲ್ಲಿ ಹೈಫೈ ಕಮ್ಯುನಿಕೇಷನ್ ಸ್ಕಿಲ್ಸ್ ಬೇಕಂದರೆ ಈ ಒಂದು ಗುರುಗ್ರಹ gemstone ನೀವು ವೇರ್ ಮಾಡ್ಬೋದು. Second one is money income, money flow ಇರಬೇಕು ನಿಮ್ಮ ಜೀವನದಲ್ಲಿ. ಮನಿ ಫ್ಲೋ ಇಲ್ಲ, ಮನಿ ಫ್ಲೋ ಕಟ್ ಆಗ್ತಾ ಇದೆ, ಮನಿ ಫ್ಲೋ ಇಲ್ಲ ಅಂದರೆ ಈ ಒಂದು gemstone ನೀವು ವೇರ್ ಮಾಡ್ಬೋದು. ಥರ್ಡ್ ಒನ್ ಏನಂದರೆ ಮನಿ ಬರ್ತಾ ಇದೆ ಬಟ್ ಅನ್ಎಕ್ಸ್ಪೆಕ್ಟೆಡ್ ಖರ್ಚು ಆಗ್ತಾಯಿದೆ. ಮನಿ ಬಂದ ತಕ್ಷಣ ಹೋಗ್ಬಿಡುತ್ತೆ ಮನಿ, ನಿಮ್ಮ ಕೈನಲ್ಲಿ ಆ ಒಂದು ದುಡ್ಡೇ ಇರಲ್ಲ, ಅನ್ಎಕ್ಸ್ಪೆಕ್ಟೆಡ್ ಖರ್ಚು ಬರುತ್ತೆ. ಸೊ ಅನ್ಎಕ್ಸ್ಪೆಕ್ಟೆಡ್ ಮನಿ ಫ್ಲೋಗೆ ಸೊ yellow sapphire gemstone ತುಂಬ ಚೆನ್ನಾಗಿರುತ್ತೆ. ಏನಕ್ಕಂದರೆ ಎಷ್ಟೋ ಜನಕ್ಕೆ ಸ್ಯಾಲರಿ ಒಂದು 50,000 ಇರುತ್ತೆ, 50,000 ಅಂದರೆ 20,000 ಇದಕ್ಕೆ ಹೋಗ್ಬಿಡುತ್ತೆ, ಬಾಡಿಗೆಗೆ ಹೋಗ್ಬಿಡುತ್ತೆ, 10,000 ಖರ್ಚಿಗೆ ಹೋಗ್ಬಿಡುತ್ತೆ, 10,000 ಪರ್ಸ್ನಲ್ ಎಕ್ಸ್ಪೆಕ್ಟೇಷನ್ಗೆ ಹೋಗ್ಬಿಡುತ್ತೆ. 10,000 ಅವ್ರು ಇಡ್ತಾರೆ, 10,000 ಅನ್ಎಕ್ಸ್ಪೆಕ್ಟೆಡ್ ಖರ್ಚಾಗ್ಬಿಡುತ್ತೆ, ಲಾಸ್ಟ್ನಲ್ಲಿ ಏನಿರುತ್ತೆ ಝೀರೋ ಇರುತ್ತೆ. ಸೊ ಆ ಒಂದಕ್ಕೋಸ್ಕರ ಈ ಒಂದು gemstone ತುಂಬ ಚೆನ್ನಾಗಿರುತ್ತೆ. ಥರ್ಡ್ ಇನ್ನೊಂದು ಏನಂದರೆ ಇಂಪಾರ್ಟೆಂಟ್ gemstone ಏನಕ್ಕೆ ವೇರ್ ಮಾಡ್ತಾರೆ ಅಂದರೆ bussiness ನಲ್ಲಿ ಅಭಿವೃದ್ಧಿಗೆ gemstone ಈ ಒಂದು gemstone ಯೂಸ್ ಮಾಡ್ತಾರೆ. bussiness ನಲ್ಲಿ ಫೈನಾನ್ಷಿಯಲ್ ಫೀಲ್ಡ್ನಲ್ಲಿ ಏನೋ ಒಂದು ಅಭಿವೃದ್ಧಿ ಆಗ್ತಾಯಿಲ್ಲ, ಏನೋ ಒಂದು ಸ್ಟಕ್ ಆಗಿಬಿಟ್ಟಿದ್ದೀರಾ, ಅಥವಾ ನಿಮ್ಮ ಹತ್ರ ಏನೋ ಒಂದು ನೋಡಿ ಫೈನಾನ್ಸ್ ಫೀಲ್ಡ್ ಅವರು ಈ ಒಂದು gemstone ವೇರ್ ಮಾಡ್ಬೋದು. ಫೈನಾನ್ಸ್ ಫೀಲ್ಡ್ನಲ್ಲಿ ಯಾರ್ಯಾರು ವರ್ಕ್ ಮಾಡ್ತಾ ಇದ್ದಾರೆ, it might be finance ಕೊಡೋರು, ಫೈನಾನ್ಸ್ ತಗೊಳ್ಳೋರು, ಅಥವಾ ಫೈನಾನ್ಸ್ ಫೀಲ್ಡ್ ಅವ್ರು ಯಾರ್ಯಾರು ವರ್ಕ್ ಮಾಡ್ತಾ ಇದ್ದಾರೆ, ಅವರು ಈ ಒಂದು gemstone ವೇರ್ ಮಾಡಿದ ತಕ್ಷಣ ಸ್ವಲ್ಪ ಫೈನಾನ್ಸ್ನಲ್ಲಿ ಗ್ರೋತ್ ಆಗುತ್ತೆ, ಫೈನಾನ್ಸ್ನಲ್ಲಿ ತುಂಬ ಚೆನ್ನಾಗಿರುತ್ತೆ. ಸೊ ಇದು ಬಂದುಬಿಟ್ಟು finance related persons can wear ಈ ಒಂದು gemstone ವೇರ್ ಮಾಡ್ಬೋದು. ಇನ್ನೊಂದು ಏನು ಇಂಪಾರ್ಟೆಂಟ್ ವಿಚಾರ ಏನಂದರೆ, ಇಂಪಾರ್ಟೆಂಟ್ ವರ್ಡ್ ಏನಂದರೆ ನೋಡಿ, ಜಾಬ್ನಲ್ಲಿ ಅಭಿವೃದ್ಧಿನೇ ಆಗ್ತಾಯಿಲ್ಲ. ನೀವು ಏನು ಜಾಬ್ ಮಾಡ್ತಾ ಇದ್ದೀರಾ ಅದ್ನಲ್ಲಿ ನಿಮಗೆ ಏನು ಅಭಿವೃದ್ಧಿನೇ ಇಲ್ಲ. ಎಷ್ಟು ಯಾವ ಒಂದು 5 ವರ್ಷ ಮುಂಚೆನೂ ಅಲ್ಲಿ ಅದೇ ಪೊಸಿಷನಲ್ಲಿ ಇದ್ದೀರಾ, ಇವಾಗೂ ಇದೇ ಪೊಸಿಷನಲ್ಲಿ ಇದ್ದೀರಾ, ನಿಮಗೆ ಏನು you are not getting any kind of ಅಭಿವೃದ್ಧಿ, you are not getting any kind of things in your life, ಏನು ಚೇಂಜಸ್ಸೇ ಆಗ್ತಾ ಇಲ್ಲ, ಪ್ರಮೋಷನ್ಸೇ ನಿಮಗೆ ಸಿಗ್ತಾ ಇಲ್ಲ ಅಂದರೆ ಈ ಒಂದು ಪ್ರಮೋಷನ್ಸ್ಗೆ ನಿಮ್ಮ ಲೈಫ್ನಲ್ಲಿ ಸ್ವಲ್ಪ ಪ್ರಮೋಷನ್ಸ್ ಬೇಕು, ಜಾಬ್ನಲ್ಲಿ ಪ್ರಮೋಷನ್ಸ್ ಬೇಕಂದರೆ ಈ ಒಂದು gemstone ತುಂಬ ಹೆಲ್ಪ್ಫುಲ್ ಆಗುತ್ತೆ. ಆ್ಯಸ್ ವೆಲ್ ಆಸ್ ಜಾಬ್, ಯಾರ್ಯಾರು ಜಾಬ್ ವರ್ಕ್ ಮಾಡ್ತಾ ಇದ್ದಾರೆ, ಜಾಬ್ ವರ್ಕ್ ಏನು ಈ ಒಂದು gemstone ತುಂಬ ಚೆನ್ನಾಗಿರುತ್ತೆ. ಅವರು yellow sapphire ವೇರ್ ಮಾಡೋಕ್ಕಾಗಿಲ್ಲ ಅಂದರೆ ಸಿಟ್ರಿನ್ ಜೆಮ್ಸ್ಟೋನ್ನು ಅವರು ವೇರ್ ಮಾಡಬಹುದು. ಫಸ್ಟ್ ಒನ್ ಏನಂದರೆ ನಾನೇನಿದೆ, ಮನಿ ಫ್ಲೋಗೆ ಈ ಒಂದು gemstone ಚೆನ್ನಾಗಿರುತ್ತೆ, ಜಾಬ್ಗೆ ಚೆನ್ನಾಗಿರುತ್ತೆ, ಇನ್ಕ್ರೀಸ್ bussiness ನಲ್ಲಿ ಇನ್ಕ್ರೀಸ್ಮೆಂಟ್ಗೆ ಚೆನ್ನಾಗಿರುತ್ತೆ, ಜಾಬ್ನಲ್ಲಿ ಪ್ರಮೋಷನ್ ಆಗಬೇಕಂದ್ರೆ ಈ ಒಂದು gemstone ಅವ್ರಿಗೆ ವರ್ಕ್ ಆಗುತ್ತೆ. ಪ್ಲಸ್ ನಮಗೇನು ಗೊತ್ತೈತೆ, ಹೆಲ್ತ್ ಬೆನಿಫಿಟ್ಸ್ ಏನು ಸಿಗ್ತಾಯಿದೆ ಕಿಡ್ನಿ ಲಿವರ್ದು, ಪ್ಲಸ್ ಅದಾದಮೇಲೆ ಬೆನಿಫಿಟ್ಸ್ ಏನು ಸಿಗ್ತಾಯಿದೆ ಅದು ನಮಗೆ ಗೊತ್ತಾಯಿತು. ಇನ್ನೊಂದು ಏನಂದರೆ ನಮ್ಮ ಬಾಡಿನಲ್ಲಿ ಏನೇನು ಬೆನಿಫಿಟ್ಸ್ ಸಿಗುತ್ತೆ ಅದು ನಾವು ನೋಡೋಣ. ಒಂದು ಗುಡ್ ಸ್ಲೀಪ್ಗೆ, ಒಂದು ಹೈ ಕ್ವಾಲಿಟಿ ಸ್ಲೀಪ್ಗೆ ಈ ಒಂದು gemstone ಯೂಸ್ ಮಾಡ್ತಾರೆ. yellow sapphire ಪ್ಲಸ್ ಮುತ್ತು, ಈ ಎರಡು gemstone ಸ್ಲೀಪ್ಗೆ ತುಂಬ ಚೆನ್ನಾಗಿರುತ್ತೆ. ಹೈ ಕ್ವಾಲಿಟಿ ಸ್ಲೀಪ್ಗೆ ಈ ಒಂದು ಜೆಮ್ಸ್ಟೋನ್ಗೆ ತುಂಬ ವರ್ಕ್ ಆಗುತ್ತೆ. ಇನ್ನೊಂದು ಪಾಯಿಂಟ್ಸ್ ಏನಕ್ಕೆ ಯೂಸ್ ಮಾಡ್ತಾರೆ ಅಂದರೆ ಸ್ಪಿರಿಚುವಲ್ ಯೂಸ್ ರೀಸನ್ಸ್ಗೆ ಈ ಒಂದು gemstone ಯೂಸ್ ಮಾಡ್ತಾರೆ. ಅದಾದಮೇಲೆ ಒಂದು ಬೆಟರ್ ಎನರ್ಜೀಸ್ಗೆ, ಒಂದು ನಿಮ್ಮ ಬಾಡಿನಲ್ಲಿ ಒಂದು ಹೈ ಕ್ವಾಲಿಟಿ ಎನರ್ಜೀಸ್ ಇರಬೇಕು, ಒಂದು ಹೈ ಕ್ವಾಲಿಟಿ ಫ್ಲೋ ಇರಬೇಕು, ಆ್ಯಕ್ಟಿವ್ನೆಸ್ ಇರಬೇಕು ನಿಮ್ಮ ಬಾಡಿನಲ್ಲಿ. ಆ ಒಂದು ರೀಸನ್ಗೂ yellow sapphire gemstone ಯೂಸ್ ಮಾಡ್ತಾರೆ. ಇದೆಲ್ಲ basic benefits of wearing yellow sapphire gemstone. ನಾವು ನೋಡೋಣ ಆ ಒಂದು gemstone ಹೇಗೆ ನಾವು ಯೂಸ್ ಮಾಡಬೇಕು, ಏನು ಪ್ರೊಸೀಜರ್ ಇದೆ, ಯಾವಾಗ ಯೂಸ್ ಮಾಡಬೇಕು, ಯಾವ ಮೆಟಲ್ನಲ್ಲಿ ಯೂಸ್ ಮಾಡಬೇಕು, ಯಾವ ದಿನ ಯೂಸ್ ಮಾಡಬೇಕು, ಯಾವ ಟೈಮಿಂಗ್ನಲ್ಲಿ ಯೂಸ್ ಮಾಡಬೇಕು, ಇದೆಲ್ಲ ನಾವು ಫ್ಯೂಚರ್ನಲ್ಲಿ ನೋಡ್ಕೊಳ್ಳೋಣ. ಫಸ್ಟ್ ಒನ್ is ಯಾವ ವಾರ ಈ ಒಂದು gemstone ವೇರ್ ಮಾಡಬೇಕು, ಇದು ಒಂದು ಇಂಪಾರ್ಟೆಂಟ್ ನೋಡ್ಕೊಂಡು ಮಾಡಿಬಿಡೋಣ. ನೋಡಿ, ಗುರುವಾರ ತುಂಬ ಚೆನ್ನಾಗಿರುತ್ತೆ ಈ ಒಂದು gemstone. ಥರ್ಸ್ಡೇ ಈ ಒಂದು yellow sapphire gemstone ನೀವು ಯೂಸ್ ಮಾಡಬೇಕು, ಓಕೆನಾ. ಸೆಕೆಂಡ್ ಒನ್ ಏನಂದರೆ ಎಷ್ಟು ಕ್ಯಾರೆಟ್ ನೀವು ಈ ಒಂದು gemstone ವೇರ್ ಮಾಡಬೇಕು, ಇದು ಒಂದು ತುಂಬ ಇಂಪಾರ್ಟೆಂಟ್ ಇರುತ್ತೆ. Yellow sapphire 2.9 to 6.85 carat ಅಷ್ಟು ಫೀಮೇಲ್ಸ್ gemstone ವೇರ್ ಮಾಡಬಹುದು. 2.9ಇಂದ 6.85 ಕ್ಯಾರೆಟ್ ಅಷ್ಟು ಫೀಮೇಲ್ಸ್ gemstone ವೇರ್ ಮಾಡಬೇಕು. ಇಂಡೆಕ್ಸ್ ಫಿಂಗರ್ನಲ್ಲಿ ಅವರು ವೇರ್ ಮಾಡಬೇಕು, ಲೆಫ್ಟ್ ಹ್ಯಾಂಡ್ನಲ್ಲಿ ಫೀಮೇಲ್ಸ್ಗೆ, ರೈಟ್ ಹ್ಯಾಂಡ್ ಇಂಡೆಕ್ಸ್ ಫಿಂಗರ್ಗೆ ಮೆನ್ಗೆ ವೇರ್ ಮಾಡಬೇಕು. ಮೆನ್ಸ್ 3.52 ಕ್ಯಾರೆಟಿಂದ 7.85 ಕ್ಯಾರೆಟ್ ಅಷ್ಟು ಮೆನ್ಸ್ ವೇರ್ ಮಾಡಬೇಕು. ರೈಟ್ ಹ್ಯಾಂಡ್ ಇಂಡೆಕ್ಸ್ ಫಿಂಗರ್ನಲ್ಲಿ ಅವರು ವೇರ್ ಮಾಡಬೇಕು. ಗುರುವಾರ ವೇರ್ ಮಾಡಬೇಕು. ಇನ್ನೊಂದು ಟೈಮಿಂಗ್ಸ್, ಯಾವುದು ಟೈಮಿಂಗ್ಸ್ ಅಂದರೆ ಬೆಳಗ್ಗೆ ಶುಕ್ಲ ಪಕ್ಷ ಆದಮೇಲೆ ಅಥವಾ ಬೆಳಗ್ಗೆ ಅಥವಾ ಮಧ್ಯಾಹ್ನ ಹೋರ ಗುರು ಹೋರ ಟೈಮ್ನಲ್ಲಿ ನೀವು ಈ ಒಂದು gemstone ವೇರ್ ಮಾಡಬೇಕು, ಓಕೆನಾ. ಇದು ಬಂದುಬಿಟ್ಟು ಬೇಸಿಕ್ ಪಾಯಿಂಟ್ಸ್. ಇದು ಯಾವಾಗ ವೇರ್ ಮಾಡಬೇಕು ನಿಮಗೆ ಗೊತ್ತಾಯಿತು, ಯಾವ ದಿನ ನಿಮಗೆ ಗೊತ್ತಾಯಿತು, ಯಾವ ಸಮಯ ನಿಮಗೆ ಗೊತ್ತಾಯಿತು. ಇವಾಗ ಇಂಪಾರ್ಟೆಂಟ್ ಏನಂದರೆ ಯಾವ ಮೆಟಲ್ನಲ್ಲಿ ನಾವು ಈ ಒಂದು gemstone ವೇರ್ ಮಾಡಬೇಕು. ನೋಡಿ, ಮೆಟಲ್ಸಲ್ಲಿ 5 ಮೆಟಲ್ಸ್ ನಿಮಗೆ ಆಪ್ಷನ್ಸ್ ಇದೆ. ಫಸ್ಟ್ ಒನ್ ಯಾವುದು ಅಂದರೆ ಗೋಲ್ಡ್ನಲ್ಲಿ ಈ ಒಂದು gemstone ವೇರ್ ಮಾಡಬೇಕು. ಏನಕ್ಕಂದರೆ ಗೋಲ್ಡ್ಗೆ ಕಾರಕ ಇರೋದು ಗುರು. ಗುರು ಗೋಲ್ಡ್ ಜೊತೆ ನೀವು ಯೂಸ್ ಮಾಡ್ತೀರಂದರೆ ತುಂಬ ಹೈ, ತುಂಬ ಬೆಟರ್ ರಿಸಲ್ಟ್ ನಿಮಗೆ ಸಿಗುತ್ತೆ, ಓಕೆನಾ. ಗೋಲ್ಡ್ನಲ್ಲಿ ಈ ಒಂದು gemstone ನೀವು ವೇರ್ ಮಾಡ್ಬೋದು. ಸೆಕೆಂಡ್ ಒನ್ ಸಿಲ್ವರ್ನಲ್ಲಿ ಈ ಒಂದು gemstone ನೀವು ವೇರ್ ಮಾಡ್ಬೋದು. ಥರ್ಡ್ ಒನ್ ಏನಂದರೆ ಪಂಚಲೋಹನಲ್ಲಿ ನೀವು ಕೂಡ ಈ ಒಂದು gemstone ನೀವು ವೇರ್ ಮಾಡ್ಬೋದು. ಫೋರ್ತ್ ಒನ್ ಅಂದರೆ ಬ್ರಾಸ್ನಲ್ಲಿನೂ ಕೂಡ ಈ ಒಂದು gemstone ವೇರ್ ಮಾಡ್ಬೋದು. ಫಿಫ್ತ್ ಒನ್ ಕಾಪರ್ನಲ್ಲಿನೂ ಕೂಡ ಈ ಒಂದು gemstone ವೇರ್ ಮಾಡ್ಬೋದು. ಇದರಲ್ಲಿ ನಿಮಗೆ ಗೊತ್ತಾಯಿತು ಯಾವ ಮೆಟಲ್ನಲ್ಲಿ ನೀವು ಈ ಒಂದು gemstone ವೇರ್ ಮಾಡಬೇಕು. ಸಿಕ್ಸ್ ಒನ್ ನಾವು ಏನು ನೋಡೋಣ, ಯಾವ ರೀತಿನಲ್ಲಿ ಈ ಒಂದು gemstone ನೀವು ವೇರ್ ಮಾಡಬೇಕು. ಫಸ್ಟ್ ಒನ್ ನೀವು ಪಂಚಾಮೃತನಲ್ಲಿ ಈ ಒಂದು ಜೆಮ್ಸ್ಟೋನ್ಗೆ ನೀವು ಡಿಪ್ ಮಾಡಬೇಕು. ಪಂಚಾಮೃತನಲ್ಲಿ ಡಿಪ್ ಮಾಡಿದ್ರಿಂದ ಏನಾಗುತ್ತೆ, ಆ ಒಂದು gemstone ಕ್ಲೆನ್ಸಿಂಗ್ ಆಗುತ್ತೆ. ಎಷ್ಟು ಕ್ಲೆನ್ಸಿಂಗ್ ಮಾಡ್ತೀರಾ, ಎಷ್ಟು ಶುದ್ಧಿವಂತ ಮಾಡ್ತೀರಾ ಒಂದು ಜೆಮ್ಸ್ಟೋನ್ಗೆ, ಅಷ್ಟು ನಿಮಗೆ ಬೇಗ ರಿಸಲ್ಟ್ ಸಿಗುತ್ತೆ, ಓಕೆನಾ. ಆ ಒಂದು gemstone ಎಲ್ಲ ಕ್ಲೆನ್ಸಿಂಗ್ ಆಗಿಬಿಡುತ್ತೆ when you just dip in a panchamrita. ಅದಾದಮೇಲೆ ನೀವು ಎಲ್ಲೋ ದಾಲ್ ಅಥವಾ ತೂರ್ ದಾಲ್, ಮಸೂರ್ ದಾಲ್, ಮೂಂಗ್ ದಾಲ್, ಯಾವುದೋ ಒಂದು ದಾಲ್ ನೀವು ದಾನ ಕೊಟ್ಟು ಈ ಒಂದು ಗುರು ಮಂತ್ರ ಹೇಳಿಬಿಟ್ಟು ನೀವು ಆ ಒಂದು gemstone ನೀವು ವೇರ್ ಮಾಡಬಹುದು, ಓಕೆನಾ. ಇದು ಬಂದುಬಿಟ್ಟು wearing ಪ್ರೊಸೆಸ್ ಆಯಿತು. ಮೇಂಟೆನೆನ್ಸ್ ಪ್ರೊಸೆಸ್ ಹೆಂಗಿರುತ್ತೆ ಅಂದರೆ ಇಡೀ ಅಮಾವಾಸ್ಯೆ ಅಥವಾ ಪೂರ್ಣಿಮೆ ಟೈಮ್ನಲ್ಲಿ ಈ ಒಂದು ಜೆಮ್ಸ್ಟೋನ್ಗೆ ನೀವು ಕೊಕೊನಟ್ ಆಯಿಲ್ನಲ್ಲಿ ಡಿಪ್ ಮಾಡಬೇಕು. ಏನಕ್ಕಂದರೆ ಇದು ಎಲ್ಲ gemstone are ಇದು ಬಂದ್ಬಿಟ್ಟು ಮಿನರಲ್ಸ್ ಅಲ್ಲ, ಇವು gemstone minerals coconut oil absorb ಮಾಡಿಬಿಡ್ತಾರೆ. ಅಬ್ಸರ್ವ್ ಮಾಡಿದಾದ್ಮೇಲೆ ಏನಾಗುತ್ತೆ ಅಂದರೆ ಆ ಒಂದು gemstone ಫ್ರೆಶ್ ಆಗಿರುತ್ತೆ ಆ ಒಂದು gemstone. ಸೊ ಎಲ್ಲ ಯೆಲ್ಲೋ ಸಫೈರ್ಸ್ಗೆ ನೀವು ಕೊಕೊನಟ್ ಆಯಿಲ್ನಲ್ಲಿ ಡಿಪ್ ಮಾಡಬೇಕು. ಅದರಲ್ಲಿ ನಿಮ್ಗೆ ಏನು ಸಿಗುತ್ತೆ, ಆ ಒಂದು gemstone ಫ್ರೆಶ್ನೆಸ್ ಆ ಒಂದು ಜೆಮ್ಸ್ಟೋನಲ್ಲಿ ಬರುತ್ತೆ, ಓಕೆನಾ. ಅದಾದಮೇಲೆ ನಾರ್ಮಲ್ ವಾಟರ್ನಲ್ಲಿ ನೀವು ವಾಶ್ ಮಾಡ್ಬೋದು, ಓಕೆನಾ. ಇನ್ನೊಂದು ಇಂಪಾರ್ಟೆಂಟ್ ನಾನು ನಿಮಗೆ ಏನು ಹೇಳ್ತೀನಿ ಅಂದರೆ, yellow sapphire ಉಂಗುರ ವೇರ್ ಮಾಡೋ ಟೈಮ್ನಲ್ಲಿ ನೆಗೆಟಿವ್ ಪ್ಲೇಸ್ನಲ್ಲಿ ನೀವು ಹೋಗಬಾರ್ದು, ಓಕೆನಾ. ಡೆತ್ ಪ್ಲೇಸಸ್ ನಾವು ಹೇಳ್ತೀವಿ, ಅಥವಾ ಸ್ಯಾಲೂನ್ ಪ್ಲೇಸಸ್ ನಾವು ಹೇಳ್ತೀವಿ, ಅಥವಾ ಯಾವುದೋ ಒಂದು ಬ್ಲ್ಯಾಕ್ ಮ್ಯಾಜಿಕ್ ಪ್ಲೇಸಸ್ ನಾವು ಹೇಳ್ತೀವಿ. ಅದೆಲ್ಲ ಪ್ಲೇಸಸ್ನಲ್ಲಿ ಈ ಒಂದು gemstone ನೀವು ಕ್ಯಾರಿ ಮಾಡಬಾರ್ದು. ಅಥವಾ ನೀವು ವೇರ್ ಮಾಡ್ತಾ ಇದ್ದೀರಾ ಅಂದರೆ ಇದು gemstone ತೆಗೆಬಿಟ್ಟು ಈ ಒಂದು ಜೆಮ್ಸ್ಟೋನ್ಗೆ ನೀವು ಪಾಕೆಟಲ್ಲಿ ನೀವು ಇಡ್ಬೋದು. That will be most effective thing, ಓಕೆನಾ. ಇನ್ ಒನ್ ಥಿಂಗ್ ನಾನು ಏನು ಹೇಳ್ತೀನಿ ಅಂದರೆ, ಫೀಮೇಲ್ಸ್ಗೆ ಸ್ವಲ್ಪ ಸ್ಯಾಲೂನ್ ಹೋಗೋಕ್ಕೆ ಟೈಮ್ನಲ್ಲಿ ಸ್ವಲ್ಪ ಅವಾಯ್ಡ್ ಮಾಡಿ, ಅಥವಾ ಮಂತ್ಲಿ ಟೈಮ್ನಲ್ಲಿ they can just avoid wearing yellow sapphire gemstone, ಓಕೆನಾ. ಇದೆಲ್ಲ ಬೇಸಿಕ್ ಥಿಂಗ್ಸ್ ನಿಮಗೆ ಗೊತ್ತಾಯಿತು. ಹೇಗೆ ಯಾವ ಕ್ವಾಲಿಟಿ yellow sapphire ನಾವು ಪರ್ಚೇಸ್ ಮಾಡಬೇಕು, ಆ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಬರುತ್ತೆ. ಯಾವ ದೇಶದ yellow sapphire ತುಂಬ ಚೆನ್ನಾಗಿರುತ್ತೆ, ಅದು ಇಂಪಾರ್ಟೆಂಟ್ ಪಾಯಿಂಟ್ ಬರುತ್ತೆ, ಅದು ನಾವು ನೋಡೋಣ. ನೋಡಿ, yellow sapphire ಶ್ರೀಲಂಕಾನಲ್ಲಿ ಸಿಗುತ್ತೆ, ಕೀನ್ಯಾನಲ್ಲಿ ಸಿಗುತ್ತೆ, ಅಫ್ಘಾನಿಸ್ತಾನಲ್ಲಿ ಸಿಗುತ್ತೆ, ಬ್ರಾಜಿಲ್ನಲ್ಲಿ ಸಿಗುತ್ತೆ, ನಮ್ಮ ದೇಶ ಭಾರತದಲ್ಲಿನೂ ಈ ಒಂದು gemstone ಸಿಗುತ್ತೆ, ಪಾಕಿಸ್ತಾನಲ್ಲಿ ಸಿಗುತ್ತೆ, ಬೇರೆ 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 ದೇಶದಲ್ಲಿನೂ ಕೂಡ ಆಫ್ರಿಕಾನಲ್ಲಿನೂ ಈ ಒಂದು gemstone ಸಿಗುತ್ತೆ, ಬೇರೆ ಬೇರೆ ದೇಶದಲ್ಲಿನೂ ಕೂಡ ಈ ಒಂದು gemstone ಸಿಗುತ್ತೆ. ನಾನೇನು ಹೇಳ್ತೀನಿ, 2-3 ದೇಶದ yellow sapphire ತುಂಬ ಚೆನ್ನಾಗಿರುತ್ತೆ. ಅದು ಫಸ್ಟ್ ಯಾವುದಂದರೆ ಶ್ರೀಲಂಕನ್ yellow sapphire ತುಂಬ ಚೆನ್ನಾಗಿರುತ್ತೆ. ಅದ್ರದ್ದು ಕ್ವಾಲಿಟಿ, ಆ ಒಂದು ಬಿಲ್ಡಿನೆಸ್, ಆ ಒಂದು ಲಸ್ಟರ್, ಅದ್ರದ್ದು ಕಟ್ಟಿಂಗ್, ಆ ಒಂದು ಜೆಮ್ಸ್ಟೋನ್ದು ಏನು ಹೇಳೋದು ಕಲರ್ ತುಂಬ ಅಂದರೆ ಆ ಒಂದು gemstone ಇನ್ಕ್ಲೂಷನ್ಸ್ ತುಂಬ ಚೆನ್ನಾಗಿರುತ್ತೆ. ಶ್ರೀಲಂಕನ್ yellow sapphire ತುಂಬ ಎಫೆಕ್ಟಿವ್ ಆಗಿರುತ್ತೆ, ತುಂಬ ವರ್ಕ್ಫುಲ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ, ಓಕೆನಾ. ಸೆಕೆಂಡ್ ಏನಂದರೆ ಥೈಲ್ಯಾಂಡ್ yellow sapphire ಬರ್ತಾ ಇದೆ, ಅದನ್ನು yellow sapphire natural Thailand yellow sapphire ತುಂಬ ಚೆನ್ನಾಗಿರುತ್ತೆ. ಅದಾದಮೇಲೆ ಆಫ್ರಿಕನ್ yellow sapphire ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾವು ನೋಡೋಣ, ಇದೆಲ್ಲ ನ್ಯಾಚುರಲ್ yellow sapphire ನೀವು ಪರ್ಚೇಸ್ ಮಾಡಿದ್ದೀರಾ. ಅದಾದಮೇಲೆ ಆ ಒಂದು gemstone ನೀವು ಕ್ಲಾರಿಟಿ ನೋಡಬೇಕು, ಆ ಒಂದು gemstone ಟ್ರಾನ್ಸ್ಪರೆಂಟ್ ಇರಬೇಕು. ಅದಾದಮೇಲೆ ಹೊರಗಡೆ ಇನ್ಕ್ಲೂಷನ್ ಯಾವುದೇ ಥರ ಬ್ಲ್ಯಾಕ್ ಡಾಟ್ಸ್, ಬ್ರೋಕನ್ ಇನ್ಕ್ಲೂಷನ್ ಯಾವುದೇ ಥರ ಇರಬಾರ್ದು. ಥರ್ಡ್ ಏನಂದರೆ ಹೊರಗಡೆ ಯಾವುದೇ ಥರ ದೋಷ ಇರಬಾರ್ದು ಆ ಒಂದು gemstone, ಅದು ನೀವು ನೋಟ್ ಮಾಡ್ಕೊಳ್ಳಿ. ನಿಮಗೆ ಎಷ್ಟು ಕ್ಯಾರೆಟ್ ಆಗಬೇಕು ಅದನ್ನು ಗೊತ್ತಾಯಿತು. ಅದಾದಮೇಲೆ ನಾವು ಒರಿಜಿನಲ್ ತಗೊತಾ ಇದ್ವಿ, ಅದು ಒಂದು ಜೆಮ್ಸ್ಟೋನ್ದು ಸರ್ಟಿಫಿಕೇಟ್ ನಾವು ಪರ್ಚೇಸ್ ಮಾಡೋ ಟೈಮ್ನಲ್ಲಿ ತೊಗೊಳ್ಬೇಕು, ಓಕೆನಾ. ಆ ಒಂದು ಸರ್ಟಿಫಿಕೇಟ್ ಹೇಗೆ ಐಡೆಂಟಿಫೈ ಮಾಡಬೇಕು ಇನ್ ಒನ್ ಕ್ಲಾಸ್ನಲ್ಲಿ ನಾವು ನೋಡೋಣ. ಅದಾದಮೇಲೆ ನಾವು ಇವಾಗ yellow sapphire ಅಂದರೆ ಡೂಪ್ಲಿಕೇಟ್ yellow sapphire ಬರ್ತಾ ಇದೆ, ಹೀಟೆಡ್ yellow sapphire ಬರ್ತಾ ಇದೆ, ಟ್ರೀಟೆಡ್ yellow sapphire ಬರ್ತಾ ಇದೆ. ಅದು ಸ್ವಲ್ಪ ನಾವು ಹುಷಾರಾಗಿ ಪರ್ಚೇಸ್ ಮಾಡಬೇಕು, ಓಕೆನಾ. ಇನ್ನೂ ಏನಾದರೂ ನಿಮಗೆ ಡೌಟ್ಸ್ ಇದೆ ಅಂದರೆ ನೀವು ಶಿವಂ ಗುರುಕುಲ ಕಾಂಟ್ಯಾಕ್ಟ್ ಮಾಡ್ಬೋದು. Thank you.